ಲೇ ಲೇ ಸುರೇಶ. ಅಪ್ಪ, ಅಪ್ಪ, ಇವತ್ತು ನೀನು ಕುಡ್ದಿಲ್ಲೇನಪ್ಪ? ಅಪ್ಪ ಮಾತಾಡಪ್ಪ. ಅಲ್ಲೋ, ಏನೋ ಇದೆಲ್ಲ ನೀನು? ಹಾಂ, ಏನಿದೆಲ್ಲ? ಏನು ನಿನ್ನ ಅವಸ್ಥೆ? ಅಪ್ಪ, ನನಗೆ ಬುದ್ಧಿ ಬಂದಾಗಿಂದ ಕುಡಿದಿರ ಇರೋದಂದ್ರೆ ಇದೊಂದೇ ಒಂದು ದಿವಸ ಅಲ್ಲಪ್ಪ. ನೀನು ಯಾವಾಗಲೂ ಕುಡಿತಾ ಇದ್ದೆ, ಯಾಕಪ್ಪ ಏನಾಯ್ತಪ್ಪ? ಎಂತ ಮಾತು ಮಾತಾಡ್ತೀಯಪ್ಪ? ಇರೋದು ಒಬ್ಬ ಮಗನು, ನೀನು ಬಂದು ಸ್ಟೇಷನ್ನಾಗ ಕುತ್ಕೊಂಡ್ರೆ ನನ್ನ ಮನ್ಸಿಗೆ ಎಷ್ಟು ನೋವಾಗಲ್ಲ. ಏನಾಯ್ತಪ್ಪ, ಏನು ಮಾಡ್ದು ಹೇಳು.
ಅಲ್ಲ, ಅವರು ಏನ ಗುರ್ತಿಡಿಯಕ್ಕಂತ ತಾನೇ ಕರ್ಕೊಂಬಂದಿದ್ವ. ನಿನ್ನ ಈ ಪೊಲೀಸ್ ಸ್ಟೇಷನಾಗ ಹಾಕೋರೆ, ಜೈಲಾಗ ಯಾಕ?
ಅಪ್ಪ ಏನಾಯ್ತು ಅಂತ ಹೇಳಪ್ಪ. ನೀನು ಏನಾಯ್ತು ಅಂತ ಹೇಳ್ದಿದ್ದಿದ್ರೆ ನಂಗೆ ಜಾಮೀನು ತಗೊಂಬರೋಕ್ಕಾಗಲ್ಲ. ಇನ್ನು ಇಲ್ಲೇ ಇದ್ದೋಗ್ಬಿಡ್ಬೇಕು ನೀನು. ಅಪ್ಪ, ನಾನು ಏನು ತಪ್ಪು ಮಾಡಿಲ್ಲಪ್ಪ. ನಾನು ಅವಳನ್ನು ಸಾಯಿಸಿಲ್ಲಪ್ಪ, ನನ್ನ ಮಾತು ನಂಬಪ್ಪ. ಅಪ್ಪ, ನಾನು ಅವಳು ಏನೋ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಂಡ್ರೆ ಅಷ್ಟೇ. ಜಗಳ ಮಾಡ್ಕೊಂಡು ನಾನು ಈ ಕಡೆಗೆ ಬಂದ್ಬಿಟ್ಟೆ. ತಿರುಗಿ ನಾನು ಹೋಗಿ ನೋಡೋ ಪಟ್ಟಿಗೆ ಅವಳು ನೇಣಾಕೊಂಬಿಟ್ಟಿದ್ಲಪ್ಪ. ನನ್ನ ಮೇಲೆ ಬರ್ತದೆ ಅಂತಂದ್ಬಿಟ್ಟು ಅದು ತಿಗ್ಲು ಬಿಟ್ಬಿಟ್ಟು ನಾನು ಎತ್ಕೊಂಡೋಗಿ ಕೆರೆಗೆ ಬಿಸಾಕಿದ್ದಪ್ಪ. ನಾನು ಅವಳನ್ನ ಸಾಯಿಸಿಲ್ಲಪ್ಪ, ನಾನು ಅವಳನ್ನ ಸಾಯಿಸಿಲ್ಲಪ್ಪ. ನನ್ನ ನಂಬಪ್ಪ ನೀನು. ನಾನು ಸಾಯಿಸಿಲ್ಲಪ್ಪ, ನಾನು ಮಾಡಿದ ತಪ್ಪೆ, ನಾನು ಸಾಯಿಸಿಲ್ಲಪ್ಪ. ಅಲ್ಲಪ್ಪ, ಏನಕ್ಕಪ್ಪ ಬೇಕಾಗಿತ್ತು? ಏನಕ್ಕೆ ಬೇಕಾಗಿತ್ತೇಳು? ಹಾಂ, ಅಲ್ಲ, ಮನೆಗ ಹೆಂಡ್ತಿ ಅವಳೆ, ತಂದೆ ತಾಯಿ ಅವರೇ, ಮಗಳವಳೆ, ಇದೆಲ್ಲ ಏನಕ್ಕೆ ಬೇಕಾಗಿತ್ತು ನಿಂಕ? ಅಪ್ಪ, ಇವಳ ಹತ್ರ ನನಗೆ ನೆಮ್ಮದಿನೇ ಇಲ್ಲ ಅಪ್ಪ, ನೆಮ್ಮದಿನೇ ಇಲ್ಲ. ಯಾವಾಗಲೂ ಒಟ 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 ಅಂತಾಳೆ, ನಗ್ನಗ್ತಾ ಮಾತಾಡೋದೇ ಇಲ್ಲ. ನನಗೆ ಬೇಕಾಗಿರೋದು ಪ್ರೀತಿನಪ್ಪ. ಬಡತನ ಅದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಪ್ರೀತಿ. ಮನೆಗೆ ಬಂದಿದ ತಕ್ಷಣ ಪ್ರೀತಿಯಿಂದ ಮಾತಾಡೋದು, ತಿಂತೀಯ, ಕುಡಿತೀಯ, ಕೂತ್ಕೊಂತೀಯ, ನಿಂತ್ಕೊಂತೀಯ, ಏನು ಮಾತಾಡಲ್ಲ. ಯಾವಾಗಲೂ ಆಸ್ತಿ, ಆ ಕೆಲಸ ಮಾಡು, ಈ ಕೆಲಸ ಮಾಡು, ನಂಗೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕು, ಇದೇ ಆಗೋಯ್ತಲ್ಲಪ್ಪ ಇವಳ ಕತೆ. ನಾನು ಇನ್ನೇನಪ್ಪ ಮಾಡಲಿ ಹೇಳಪ್ಪ, ನಾನು ಏನು ಮಾಡಲಿ ಹೇಳು. ನೋಡ್ದೇನಮ್ಮ, ನಿನ್ನಿಂದಾನೇ ಅವ್ನು ದಾರಿ ತಪ್ಪಿರೋದು. ಆಚೆಯಿಂದ ಒಳಗೆ ಬಂದ ತಕ್ಷಣ ಗಂಡಸರ ನಗ್ನಗ್ತಾ ಮಾತಾಡಿಸ್ಬೇಕಮ್ಮ, ನಗ್ನಗ್ತಾ ಮಾತಾಡಿಸ್ಬೇಕು. ಒಳಗೆ ಬಂದ ತಕ್ಷಣ ಯಾವಾಗಲೂ ಸಿಡಿ ಸಿಡಿ ಅಂತ ಇದ್ರೆ ಇನ್ನೇನು ಮಾಡ್ತಾರೆ ಹೇಳು, ಅವ್ರು ದಾರಿ ತಪ್ತೀರಾ? ಎಲ್ಲ ಅದಕ್ಕೂ ಎಣ್ಣೆ. ನೀನೊಬ್ಬಳು ಸರಿಯಾಗಿದ್ದಿದ್ರೆ ಇವತ್ತು ನನ್ನ ಮಗನಿಗೆ ಏನಕ್ಕೆ ಈ ಪರಿಸ್ಥಿತಿ ಬರ್ತಾಯಿತ್ತು? ಏನಕ್ಕಮ್ಮ ಬರ್ತಾಯಿತ್ತು ಈ ಪರಿಸ್ಥಿತಿ? ಅಸರೆ ಮಗುವೆಲ್ಲಪ್ಪ? ಮಗುವ ಚಿಕ್ಕಣ್ಣವ್ರು ಎತ್ಕೊಂಡು ಹೋದ್ರು. ಹೋಗ್ಲಿ ಬಿಡು, ಒಳ್ಳೆ ಜಾಗಕ್ಕೆ ಸೇರದೆ. ಇನ್ನು ಮಗು ಸುತ್ತಿಗೆ ಹೋಗ್ಬೇಡ್ರಿ. ನಿಂದೇನು ತಪ್ಪಿಲ್ಲ ತಾನೇ? ಇಲ್ಲಪ್ಪ, ದೇವ್ರ ಸತ್ಕ ನಂದೇನು ತಪ್ಪಿಲ್ಲಪ್ಪ. ಅವಳ ಮೇಲೆ ನನ್ನ ಪ್ರಾಣನ ಇಟ್ಕೊಂಡಿದ್ನಪ್ಪ, ಪ್ರಾಣನ ಇಟ್ಕೊಂಡಿದ್ನಿ. ಅವಳನ್ನ ಸಾಯಿಸಷ್ಟು ಕೆಟ್ಟವನು ನಾನಲ್ಲಪ್ಪ, ಕೆಟ್ಟವನಲ್ಲ ನಾನು. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ. ಆಣೆ ಪ್ರಮಾಣಗಳೆಲ್ಲ ಇಲ್ಲಿ ಕೆಲಸ ಮಾಡಲ್ಲಪ್ಪ. ಆಣೆ ಪ್ರಮಾಣಗಳ ಕಾಲ ಹೋಯ್ತು. ಏನಿದ್ರು ಇವಾಗ ಕಾನೂನು, ಆಯಿತಾ? ಕಾನೂನು ಇಲ್ಲಿ ಕೆಲಸ ಮಾಡೋದು. ಆಣೆ ಪ್ರಮಾಣಗಳ ಕಾಲ ಯಾವಾಗೋ ಹೊರ್ಟೋಯ್ತು, ಆ ಸತ್ತಿ ಕಾಲ ಇವಾಗಿಲ್ಲ. ನಿಮ್ಮಮ್ಮನ ಅಳ್ತಾವಳೆ ಕೂತ್ಕೊಂಡು, ಎಂಥ ಕೆಲಸ ಮಾಡ್ಕೊಂಡು ನೋಡ್ದಾ, ಬೇಕಾಗಿತ್ತ ಇದೆಲ್ಲ ನಮ್ಕ ಅಂತ ಹೇಳ್ತಾವಳೆ. ನನ್ನ ತಪ್ಪಾಗೋಯ್ತಪ್ಪ, ನನ್ನ ತಪ್ಪಾಗೋಯ್ತು. ಅವಳನ್ನ ಇಷ್ಟಪಟ್ಟಿದ್ನಿ, ಏನು ಬೇಕೋ ಎಲ್ಲ ಮಾಡಿಕೊಟ್ಟಿದ್ನಿ, ಮನೆ ಕೂಡ ಮಾಡಿಕೊಟ್ಟಿದ್ನಿ. ಅವಳು ಬೈದಿದ್ದು ಒಂದೇ ಒಂದು ಮಾತುಗ ನಿಂಗೆ ಸತ್ತೋಗಳಂದ್ರೆ ನಾನು ಏನಪ್ಪ ಮಾಡಲಿ? ನನಗೆ ದಿಗ್ಲಾಗೋಗ್ಬಿಡ್ತು, ಏನು ಮಾಡಬೇಕು ಅಂತ ದಿಕ್ತೋಚಿಲ್ಲ. ಚೀಲದಾಗ ಹಾಕೊಂಡು ಗಾಡಿ ಒಳಗೆ ಇಕ್ಕೊಂಬಂದು ಕೆರೆಗೆ ಹಾಕ್ಬಿಟ್ನಪ್ಪ. ಇಂಥ ಕೆಲಸ ಆಗೋಯ್ತಪ್ಪ, ನಾನೇನು ತಪ್ಪು ಮಾಡಿಲ್ಲಪ್ಪ. ಸರಪ್ಪ ಆಯ್ತು, ನಾನು ಲಾಯರ್ ಹತ್ರ ಮಾತಾಡ್ತೀನಿ. ನೀನು ಮಾತಾಡ್ಕೊಂಡು ಊರಿಗೆ ನಡಮ್ಮ, ನಾನು ಲಾಯರ್ ಆಫೀಸ್ ಹತ್ರಕ್ಕೆ ಹೋಗ್ಬೇಕು. ಸರಿ, ನಾನು ಕರ್ಕೊಂಡು ಹೋಗ್ತೀನಿ, ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಅಲ್ಬೇಡ, ಸುಮ್ಮನೆ.
ಅಲ್ಲ, ನೀನು ಮಗುನಕ ನಮ್ಮ ಅಕ್ಕನವ್ರ ಕೈ ಕೊಟ್ಟಿದ್ವಾ? ಹಾಂ, ನಮ್ಮ ಅಕ್ಕನ್ಗ ಇವಾಗ ನಮ್ಮ ಅಮ್ಮನಾಸ್ತಿ ಒಳಗೆ ಅರ್ಧ ಭಾಗ ಬರ್ತದಲ್ಲ, ಆ ಭಾಗ ನಮ್ಮ ಮಗು ಹೆಸರಿಗೆ ಬರೀತಾಳಂತೆ. ನೋಡ್ದ ನಮ್ಮ ಅಕ್ಕನ ಎಂತವಳ?
ಇನ್ನೊಂದು ಸರಿ ಏನ ನನ್ನ ಮುಂದೆ ನಿಂತ್ಕೊಂಡು ಆಸ್ತಿ ವಿಷಯ ಮಾತಾಡಿದೆ ಅಂದರೆ ಹೆಂಗೂ ಜೈಲಿಗೆ ಬಂದಿದ್ದೀನಿ, ಕೊಚ್ಚಾಕ್ಬಿಡ್ತೀನಿ. ನಡಿ ಫಸ್ಟ್ ಇಲ್ಲಿಂದ. ನಿನ್ನಿಂದನೇ ಇವತ್ತು ನನಗಿಂತ ಪರಿಸ್ಥಿತಿ ಬಂದಿರೋದು. ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನೀನೇನೆ.
ಆಗಿದ್ದಾಗೋಯ್ತು, ಆ ಮಗುನ ಈಸ್ಕೊಟ್ಬಿಡು, ನಾನೇ ಸಾಕಂತೀನಿ.
ಯಾವ ಮಗುನ? ಯಾವ್ದೇ ಮಗು? ನಿನಗ ಆ ಮಗುಗೆ ಸಂಬಂಧ ಇಲ್ಲ. ಆ ಮಗು ಸುದ್ದಿಗೆ ನಾ ಹೋಗಿದ್ದಿ ಅಂದರೆ ಕತ್ತರಿಸ್ಬಿಡ್ತೀನಿ ನಿನ್ನ.
ಯಾಕ ಯಾಕ? ಅದು ನಂದು ಮಗು, ನಿನ್ನ ಮಗು ಆದ್ಮೇಲೆ ಅದು ನನಗೂ ಮಗುವೆ. ಮಗು ನಾನೇ ಎತ್ಕೊಂಬರ್ತೀನಿ, ನಾನೇ ಚೆನ್ನಾಗಿ ನೋಡ್ಕೊಂತೀನಿ.
ನೋಡು, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬಿಡು, ಇಲ್ಲಿಂದ ಹೋಗ್ಬಿಡು ನೀನು.
ನಾನೇ ಹೋಗಿ ಕೇಳ್ತೀನಿ, ನಾನೇ ಹೋಗಿ ಕೇಳ್ತೀನಿ. ನಮ್ಮ ಮಾವನ ಹತ್ರ ನ್ಯಾಯ ಕೇಳ್ತೀನಿ ನಾನು. ನಮ್ಮ ಮಗು ಅದು, ನಮ್ಮ ಮಗು ನೀವು ಹೆಂಗೆ ಎತ್ಕೊಂಬಂತ್ರು ಅಂತ ಹೋಗಿ ಕೇಳ್ತೀನಿ.
ನೋಡೆ ಸುನೀತಾ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ನೀನಾಗ ಆ ಮಗು ಸುದ್ದಿಗೆ ಹೋಗಿದ್ದಿ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ನೀನು ಏನಕ್ಕೆ ಹಿಂಗೆ ನಾಟಕ ಆಡ್ತಾ ಇದೀಯ ಅಂತ ನಂಗೆ ಚೆನ್ನಾಗಿ ತಿಳಿದು.
ನಾನೇ ಹೋಗಿ ಇಸ್ಕೊಂಬರ್ತೀನಿ.
ಲೇ ನಿಂತ್ಕಳೆ. ಥೂ, ಲೋಪರ್ ಮುಂಡೆ ತಕೊಂಬಂತು.
ಬಂಗಾರಿ ಬಂಗಾರಿ,
ಅಗೋಗ ಅಮ್ಮ ಬರ್ತಾಳೆ, ಅಮ್ಮ ಬಾಮ.
ಅಯ್ಯೋ ಆಶಂತ್ರ ರಾಮು, ನಂಗೆ ಈ ಬಟ್ಟೆಗಳು ಹಾಕೊಂಡು ರೂಢಿ ಇಲ್ಲಪ್ಪ, ನನ್ನ ಕೈಲಿ ಆಗಲ್ಲೋ.
ಮೋ, ಇವಾಗ ಬಂಗಾರಿ ಚೆನ್ನಾಗಿರ್ಬೇಕು ಅಂತಂದ್ರೆ ನೀನ್ ಹಾಕೊಂಡೇ ಬೇಕು. ಒಂದ್ 2 ದಿವಸ ಅಮ್ಮ, ಅವಳಿಗೆ ನಂಬಿಕೆ ಬರೋವರ್ಗೂನು.
ಅಯ್ಯೋ ಈ ಬಟ್ಟೆಗೆಲ್ಲ ಹಾಕೊಂಡು ರೂಢಿ ಇಲ್ಲಪ್ಪ ರಾಮು, ನಂಗೇನೋ ಒಂಥರ ಮುಜುಗರ ಅನ್ಸ್ತದೆ.
ಏನು ಆಗಲ್ಲ ಬಾಮ, ಬಾಮ ಬಾ. ಅಮ್ಮ, ಅವಳೇನಾದ್ರೂ ಖುಷಿಯಾಗಿಲ್ಲ ಹಿಂಗೆ ಹೇಳ್ತಾವಳೆ ಅಂತಂದ್ರೆ ನಿನ್ ಸೀರೆನೆ ಉಟ್ಕೊಂಡಿಯ ಬಾ.
ಹೇಳದ್ ಮಾತು ಕೇಳಲ್ಲಪ್ಪ ಈ ಮಕ್ಕಳು.
ಹೌದಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ?
ಅದೇನಪ್ಪ ನೀವೇ ಮೆಚ್ಕೊಬೇಕು.
ಅಮ್ಮ ನೋಡ್ದಮ್ಮ ಬಂಗಾರಿ ಹೆಂಗ್ ಗುರ್ತಿಟ್ಕೊಂಬಿಟ್ಲು. ಬಾಮ ಬಾಮ. ಓ ರಾಮಣ್ಣ, ನಾವ್ ಇಷ್ಟು ಕಷ್ಟ ಬಿದ್ದಿದ್ಕೂ ಸಕ್ಸಸ್ ಆಯ್ತು ನಮ್ ಕೆಲಸ. ಬಂಗಾರಿ ಯಾರದು? ನೋಡ್ದಮ್ಮ, ನೀನೇ ಅವ್ರ ಅಮ್ಮನು ಅಂತ ಅನ್ಕೊಂಡು ಎಷ್ಟು ಖುಷಿ ಆಗೋಳೆ. ಹಾ,
ಯಾರಮ್ಮ ನಾನು?
ಅದಕ್ಕೆ ಇವಳು ಯಾವಳು? ಯಾರು? ಮಾ ಸಾವಿತ್ರಮ್ಮ, ಇದೇ ಅಮ್ಮ ಈ ಕಾಲದಾಗ ಇಂಥ ಬಟ್ಟೆಗಳು ಹಾಕೊಂಡಿದ್ಯಾ ನೀನು? ಅಯ್ಯೋ, ಇದೇ ನೀ ತಪ್ಪಲಾತೀನಿ ಯಾವಾಗ್ಲೂ ಬಜ್ಜಿ ಬಜ್ಜಿ ಅಂತ ಹೇಳ್ತಾ ಇತ್ತು. ಇವಾಗ ಹಿಂಗ್ ನಗಿತದೆ, ಅದೇನೋ ಬೋಟ ಅಡಿ ಅಂತೆ. ಏನ್ ಹಂಗಂದ್ರೆ? ಅಯ್ಯಯ್ಯೋ, ಹಂಗೆಲ್ಲ ಬೈಬಾರ್ದು, ಕೆಟ್ಟ ಮಾತಲ್ಲನ ಬಂಗಾರಿ, ಬೈಬಾರ್ದು. ಚಾಮಿ ಕಣ್ ಕಿತ್ಕೊಂಡ ಬಿಡ್ತಾನೆ ನಿಂಗೆ ಕೆಟ್ಟ ಮಾತು ಬೈದ್ರೆ. ಹ್ಞೂ, ಕೆಟ್ಟ ಮಾತು ಬೈದ್ರೆ ರಾತ್ರಿಗೆ ಬಂದು ಚಾಮಿ ಕಣ್ ಕಿತ್ಕೊಳತ್ತಾನೆ ನೋಡು. ಹ್ಞೂ, ಬೈಬಾರ್ದು ಕೆಟ್ಟ ಮಾತೆಲ್ಲನ. ಬರೀ ಬಜ್ಜಿ ಕುಡ್ಕೊಂಡೇ ಕಾಲಾಕು ನೀನು. ಹ್ಞೂ, ಬಜ್ಜಿ ಕುಡ್ರೆ ಜಾಸ್ತಿ ಹೊತ್ತು ಜಿಜ್ಜಿ ಮಾಡಕ್ ಆಗಲ್ಲಮ್ಮ. ಅನ್ನ ತಿನ್ಬೇಕು ನೀನು. ಅನ್ನ ತಿಂದ್ರೆ ಜಿಜ್ಜಿ ಮಾಡ್ತೀಯ, ಹಾಲು ಕುಡಿತೀಯ, ಹಂಗೆ ಮಲ್ಕೊಂತೀಯ, ಹಂಗೆ ಎದ್ದೇಳ್ತೀಯ. ಹ್ಞೂ, ನೀನೇ.
ಅಲ್ಲ, ಹೊಸ್ನಿಗ್ ಗೊಂಟು ಕಪ್ಪೆ ಹಂಗೆ ಹಾಲು ಹಾಲು ಅಂತ ಬಡ್ಕೊಂತ ಇದ್ಲ. ಇವಾಗ ನೋಡಿ ನಾನು ನಮ್ಮ ಮೆಂಟ್ಲು ಮಾದೇವಿ ಅಂತವಳೆ. ನೀನಲ್ಲ ಈ ಮೆಂಟ್ಲು ಮಾದೇವಿ ಸುಪ್ನತಿ? ಆಹಾ, ಎತ್ತ ಆಚೆಗೆ ಬಿಸಾಕ್ಬಿಡ್ತೀನಿ ನೋಡ್ಕ. ಬರೀ ಬಜ್ಜಿ ಬಜ್ಜಿ ಓ ಅನ್ನೋದು ಬರ್ತೈತೆ ನೋಡ್ರಿ. ಎಷ್ಟು ಮಾತಾಡ್ತಾಳೆ ಇವಳು? ಏನ್ ಮಾಡ್ದೆ ರಾಮಣ್ಣ, ಅವಳು ಅಷ್ಟು ಮಾತಾಡ್ತಾಳೆ?
ಅಯ್ಯೋ, ನಾವೇನು ಮಾಡಿಲ್ಲಮ್ಮ. ಮಗು ಮಾತಾಡ್ತಾನೆ ಇತ್ತಾಳ ಬೆಳೆಯೋ ಮಗುವ.
ನೀನೇ ಇಷ್ಟು ಮಾತಾಡ್ತೀಯಾ, ಇನ್ನು ಅವಳು ಮಾತಾಡ್ತಿರ್ತಾಳ ಬಂಗಾರಿ? ಏ, ಎಲ್ಲ ನಿಮ್ಮಮ್ಮನ ನೆಗೆದು ಬಿದ್ದು ಹೋದ್ಲಂತೆ.
ಹೈ, ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು, ಹಂಗೆಲ್ಲ ಮಾತಾಡಬಾರ್ದು. ಇನ್ಮೇಲೆ ಸಾವಿತ್ರಮ್ಮನೇ ಅಮ್ಮನು, ನಮ್ಮಪ್ಪನೇ ಅಪ್ಪನು, ನಾವಿಬ್ರು ಅಣ್ಣೋರು, ಅವಳು ನನ್ನ ತಂಗಿ. ಜಾಸ್ತಿ ಮಾತಾಡಬೇಡ ನೀನು. ಏನು ಬಂದಿದ್ದಿಲ್ಲ ಹೇಳು. ಬಂದ ನೋಡ್ದ ಓದ್ತಾ ಇರ್ಬೇಕು. ನೆಗೆದು ಬಿದ್ದು ಓದ್ಲು ಅದೆಲ್ಲ ಮಾತಾಡ್ದೆ ಅಂದರೆ ಚೆನ್ನಾಗಿರ ನೋಡ್ಕೊ ಸ್ನೇಹ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಪಾಪ ಅಲ್ಲ ತಾಯಿ ಇಲ್ದು ಮಗು, ಹಂಗೆಲ್ಲ ಮಾತಾಡ್ಬಾರ್ದು.
ನಾನು ಅಷ್ಟೇ ತಾಯಿದು ಮಗುನೇ ಅಲ್ಲ, ನಂಗೆ ನಮ್ಮ ಅಮ್ಮನವಳ. ಎಷ್ಟು ದಿನ ಆಯ್ತು ನಮ್ಮ ಅಮ್ಮನವ್ರಿಗೆ? ನಿಮ್ಗೇನು ಆ ಮಗು ಮೇಲೆ ಅಷ್ಟೊಂದು ಪ್ರೀತಿ? ನಾನು ನಿಮ್ಮ ತಂಗಿನೇ ತಾನೇ? ನಿನ್ ಮೇಲೆ ಯಾವಾಗಲೂ ಪ್ರೀತಿ ಇದ್ದೇ ಇರ್ತೈತೆ, ಪ್ರೀತಿ ಏನು ಕಮ್ಮಿ ಆಗಲ್ಲ. ಹಂಗೆಲ್ಲ ಮಾತಾಡಬಾರ್ದು ಮಕ್ಳ ಹತ್ರ. ಅವಳೇನೋ ಇವಾಗ ಖುಷಿ ಆಗೋಳೆ.
ಇದು ಬುದ್ಧಿ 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 ಅಂತ ಹೇಳ್ತದಮ್ಮ ಇದು ಮುದ್ದು ಬಂಗಾರಿ.
ಸ್ನೇಹ ಅವಳ ಹೆಸರು. ನೋಡ, ನನ್ನ ಸಾಯಿ ಅಂತ ಹೇಳದವಳೆ.
ನೋಡ್ದ ಇವಳು ನನ್ನನ್ನ ಮೆಂಟ್ಲು ಮಾದೇವಿ ಅಂತ ಇರೋದು.
ಲೇ ಸ್ನೇಹಿ, ಎಷ್ಟೊತ್ತಿಂಕ ಹುಡುಕ್ತಾ ಇರೋದು? ಏನಕ್ಕೆ ಇಲ್ಲಿ ಬಂದಿರೋದು ನೀನು?
ಎಷ್ಟೊತ್ತಿಗೆ ಹುಡುಕ್ತಾ ಇದೀಯಾ?
ಲೇ ಲೇ, ಯಾರು ಚೈತನ್ಯ, ಹೋಗಿ ಏನೇನು ಕೆಲಸ ಮಾಡೋಕು ಮಾಡ್ಕೊಡೋಗ. ಗೀತಿ ಕಸ ಗಿಸ ಗುಡ್ಸೋದು ಏನಾರ ಮಾಡ್ಕೊಡೋಗು, ಹೋಗು. ಬಾಯ್ತಾ. ಅಯ್ಯೋ, ಬಾಡಕ್ ಬಂದವ್ರು ಇವ್ರು. ಇವ್ರ ಮನೆಗೆ ಬಂದಿರೋದು ನೋಡು ಅವಳು ಸ್ನೇಹಿ.
ಅಯ್ಯೋ, ಈ ಅಮ್ಮನ್ಕ ಹುಚ್ಚಿಟ್ಬಿಟ್ಟದೆ. ಹ್ಞೂ, ಹುಚ್ಚಿಟ್ಬಿಟ್ಟದೆ.
ಬಾರೈತಾ, ಅವಳು ಎತ್ಕೊಂತೀನಿ. ಸ್ನೇಹಿನಾ ನೀ? ಬಾರೈತಾ ಚೈತನ್ಯ?
ಮಾವ್, ನಾನು ಸ್ನೇಹ.
ಲೈ, ಬಾರೈತಾ. ಇದೇನು ಯಮ್ಮನ್ ನೆನೆ ಸೀರೆ ಉಟ್ಕೊಂಡಿದ್ಲು ಇವತ್ತು? ಏನೋ ಚೂಡಿದಾರ ಹಾಕೊಂಬಿಟ್ಟವಳೆ. ಅಯ್ಯೋ, ಇವಾಗ ನೋಡು ಹಂಗೆ ಬಿಡು. ಏನು ಬೇಜಾರು ಮಾಡ್ಕೊಂಬೇಡಮ್ಮ, ನನ್ನ ಮೊಮ್ಮಕ್ಳು ಬರ್ತಾರೆ ಅಂತ. ಹ್ಞೂ, ಮನೆಯವರಷ್ಟು ಕ್ಲೀನಾಗಿ ಇಕ್ಕೊಂಬಿಡಮ್ಮ. ನಾವು ಬಲೆ ಸಂಸಾರಸ್ಥರಮ್ಮ. ಹ್ಞೂ, ನಮ್ಮನೆ ಬಲೆ ಸಂಪ್ರದಾಯಸ್ಥರ ಕುಟುಂಬನಮ್ಮ. ಹ್ಞೂ, ಅಲೇ ಸ್ನೇಹಿ, ಬಾ, ಬಾರೆ, ಮನ್ಕೊಂಬಂಡ್ ಬಾ. ಇವಳ ಸ್ನೇಹ ಇನ್ನ ಎಳೆ ಮಗು. ಹ್ಞೂ, ನಾನು ಕರ್ಕೊಂಡು ಹೋಗ್ತೀನಿ. ನೀವೇನು ಅದು ಕೆಲಸ ನೋಡ್ಕೊಳ್ರಮ್ಮ. ಬೇಜಾರು ಮಾಡ್ಕೊಂಬಿಟ್ರಿ ಮಕ್ಕಳು ಬರೋದಕ್ಕ.
ಅಮ್ಮ, ಅಂಬುಜಿ ಇವಾಗ ಬಂಗಾರಿನ ಎತ್ಕೊಂಡು ಹೊರಟೋಗಂಗ ಅವಳಮ್ಮ ನೋಡಂಗಿದ್ರೆ.
ಹ್ಞೂ, ನಂಗೂ ಹಂಗೆ ಅನ್ಸ್ತದೆ.
ಅಮ್ಮ, ಎತ್ಕೊಂಡು ಹೋಗ್ಲಿ, ಸುಮ್ಮನೆ ಏನು ಮಾತಾಡ್ಬೇಡ.
ಲೇ ಬಾರೆ ಸ್ನೇಹಿ, ಮನ್ಕೊಂಬಂಡ್ ಬಾ ಬಾ.
ಮುಂದುವರಿಯುವುದು.